Manu, ಬಿಸಿ ಬಿಸಿ ಕಾಫಿಯೊಂದಿಗೆ ಗುಡ್ ಮಾರ್ನಿಂಗ್.
Good morning.
ಚಳಿ ಚಳಿ ಮಾರ್ನಿಂಗ್, ಬಿಸಿ ಬಿಸಿ ಕಾಫಿ, ಸೂಪರ್ ಕಾಂಬಿನೇಷನ್ ಅಲ್ಲ?
ಹೌದು, ಏನು ಕಾಂಬಿನೇಷನ್ ಚೆನ್ನಾಗಿಲ್ಲ.
ಹಾಂ, ಬ್ರೆಡ್ ಬಟರ್ ಇದ್ದಂಗೆ
ಹ್ಮ್, ಚಳಿ ಆಗ್ತಾ ಇತ್ತು, ಬಾ ಕೋಲ್ಡ್ ಆಗೋಯ್ತು ನನಗೆ.
ಹೆವಿ. ಹೌದಾ?
ಹ್ಞೂ,
ಅಷ್ಟೇ ನಿಂದು ಇಮ್ಯುನಿಟಿ ಕೆಪಾಸಿಟಿ. ಅಯ್ಯೋ ನೋಡು, ನಮ್ಮನ್ನು ನೋಡು.
ನೀನು ನೋಡೋದು ಬೇಡಪ್ಪ,
ಯಾಕಪ್ಪ?
ನಮ್ಮ ಬರೀ ಕೋಲ್ಡ್ ಆಗೋಯ್ತು, ನೀವು ಫುಲ್ ಎಲ್ಲಾನು ಹೋಗ್ತೀವಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to our channel Manju and Manu. ಇತ್ತೀಚೆಗೆ ಸಿಕ್ಕಾಬಟ್ಟೆ ಚಳಿ ಇದೆ, ಸೊ ಎಲ್ಲರೂ ದಯವಿಟ್ಟು ಕಂಪ್ಲೀಟ್ ಪ್ಯಾಕಪ್ ಆಗಿ ಇರಿ, ಇಲ್ಲ ಅಂದರೆ ಕೋಲ್ಡು ಫೀವರು ಎಲ್ಲ ಸ್ಟಾರ್ಟ್ ಆಗೋ ಎಲ್ಲ ಲಕ್ಷಣಗಳು ಇರುತ್ತೆ. ಸೊ ಸಾಹೇಬ್ರಿಗೆ ಆಲ್ರೆಡಿ ಕೋಲ್ಡ್ ಸ್ಟಾರ್ಟ್ ಆಗಿದೆ. ರಾತ್ರಿನೇ ಮಂಜು ನನಗೆ ಫೀವರಿಶ್ ಥರ ಫೀಲ್ ಆಗ್ತಿದೆ, ಮಿಡ್ ನೈಟಲ್ಲಿ ಎದ್ದೇಳಿಸ್ಬಿಟ್ಟು ನನಗೆ ಫೀವರಿಶ್ ಥರ ಫೀಲ್ ಆಗ್ತಾ ಇದೆ, ಒಂದು ಕಪ್ ಕಾಫಿ ಮಾಡಿಕೊಡ್ತೀಯಾ ಅಂತೆ ಮೂರು ಗಂಟೆ ರಾತ್ರಿಲಿ.
ಹ್ಞೂ ಹ್ಞೂ
ನಾನು ಅಂದೆ, ಬೆಳಗ್ಗೆ ನೋಡೋಣ ಜ್ವರನ ಕಾಫಿನ ಅಂತ ಈಗ ಮಲ್ಕೋ ಅಂತ. ಏನಕ್ಕೆ ರಾತ್ರಿ ಎಲ್ಲ ಎಚ್ಚರ ಇದ್ದಲ್ಲ ನೀನು?
ಗೊತ್ತಿಲ್ಲಪ್ಪ, ನಿದ್ದೆನೇ ಬರಲಿಲ್ಲ.
ಯಾವ ನಿದ್ದೆ ಎಲ್ಲಿ ಕಳಿಸಿದ್ಯಾ ಮನು ಅದನ್ನ?
ಯಾಕೋ ಬರ್ಲಿಲ್ಲ ಇವಳು, ಯಾಕೋ ಬರ್ಲಿಲ್ಲ.
ಇನ್ನು ನನಗೇನಾದ್ರು ದಾರೆ ಎರೆದ್ಬಿಟ್ಟಿದ್ಯಾ ಹೆಂಗೆ?
ಏ ಹ್ಞೂ ಹಾಗೆ ಅನ್ನಿಸ್ತಾ ಐತೆ.
ಮನು ಪಕ್ಕ ನಿಂತಿದ್ದಕ್ಕೆ ನನಗೂ ಇಮ್ಮಿಡಿಯೇಟ್ ಕೋಲ್ಡ್ ಕ್ಯಾಚ್ ಆಯ್ತಾ ಅಂತ. ಇಷ್ಟೊತ್ತು ಚೆನ್ನಾಗಿದೆ, ಇವಾಗ ರನ್ನಿಂಗ್ ನೋಸ್ ಆಗ್ತಾ ಇದೆ. ಏನು ಮನು, ಅಷ್ಟು ಬೇಗ ಟ್ರಾನ್ಸ್ಫರ್ ಮಾಡ್ಬಿಟ್ಟ?
ಹಾಂ, ಯಾರು ನಿನ್ನೆ ನಮಗೆ ಬಂದಿದ್ದು ವಾಪಸ್ ನಿಮಗೆ ಕೊಟ್ಟಿದ್ದೀವಿ.
ಕೊಬ್ಬು ಜಾಸ್ತಿ. ಸಾಂಬಾರಿಗೆ ರೈಸ್ ಮಾಡಿದಾಗ ಕರೆಕ್ಟಾಗಿ ಆಗತ್ತೆ. ಲಂಚಿಗೆ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾ ಇದ್ದೆ. ಆ್ಯಸ್ ಯೂಶ್ವಲ್ ಅಷ್ಟೇ ನೀರು ಹಾಕಿದ್ದೀನಿ, ಬಟ್ ಅದೇನು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ವಾಟರ್ ಕಂಟೆಂಟ್ ಹಂಗೆ ಉಳ್ಕೊಂಡಿತ್ತು. ಅದಕ್ಕೆ ಅದು ಚಿತ್ರಾನ್ನಗೆ ಟೇಸ್ಟ್ ಬರಲ್ಲ ಅದು ಇಲ್ಲ ಅಂದರೆ. ಅದಕ್ಕೆ ನಾನು ಒಂದು ವಿಷಲ್ ಹಾಕ್ಸೋಣ ಅಂತ ಇಟ್ಟೆ, ಎರಡೇ ಹಾಕಿಸ್ಬಿಡ್ತೀನಿ. ಬಾ ಬೇಗ ಬಾ ಬಾ ಬಾ. ಕುಕ್ಕರ್ ಆರೋದ್ಮೇಲೆ ರೈಸ್ ಮಿಕ್ಸ್ ಹೊಡ್ಕೊಂಡು ತಿನ್ನಬೇಕು. ಟೈಮ್ ಆಯಿತು, ಲಂಚ್ ಟೈಮು. ಒಂದು ಗಂಟೆಗೆ ಇನ್ನು ಹತ್ತು ನಿಮಿಷ ಐತೆ, ಅಂದರೆ ಹನ್ನೆರಡು ಐವತ್ತಾಗೈತೆ. ಏನಪ್ಪ ಹೊಟ್ಟೆ ಹಶ್ವಾಗ್ತಾ ಇದೆಯಾ?
ಹ್ಞೂ, ಬೇಜಾರಾಗ್ತಾ ಇದೆ.
ಹೊಟ್ಟೆ ಹಶ್ವಾಗ್ತಾ ಇದೆಯಾ? ನನಗೂ ಬೇಜಾನಾಗ್ತಾ ಇದೆ.
ಅಲ್ಲ, ಒಂದು ಗಂಟೆ ಮಧ್ಯಾಹ್ನ ಬಂದ್ಬಿಟ್ಟು ಹೊಟ್ಟೆ ಹಶ್ವಾಗ್ತೈತೆ ಅಂದ್ರೆ ಹೆಂಗೆ?
ಏ ಇನ್ನೂ ಒಂದು ಗಂಟೆ ಆಗಿಲ್ಲ ಮನು, ಇನ್ನೂ ಹತ್ತು ನಿಮಿಷ ಐತೆ.
ಹತ್ತು ನಿಮಿಷದಲ್ಲಿ ಏನು ಕೇಳೋಗಲ್ಲ ಮಾಡ್ಬಿಡ್ತೀಯ?
ಹತ್ತು ನಿಮಿಷದಲ್ಲಿ ಕುಕ್ಕರ್ ಆರು ಅನ್ನ ಮಿಕ್ಸ್ ಹೊಡಿತೀನಿ.
ಜನಗಳು ಈಗ ಆಲ್ರೆಡಿ ಇಲ್ಲಿ ಲಂಚು ಕೂಡ ಮಾಡ್ಕೊಂಡು ಜೀರ್ಣ ಆಗೋದಕ್ಕೆ ಕಾಯ್ತಾ ಇರ್ತಾರೆ. ನಾವಿನ್ನೂ ಬ್ರೇಕ್ಫಾಸ್ಟೇ ಮಾಡಿಲ್ಲ.
ಸುಳ್ಳು ಹೇಳ್ಬೇಡ ಮನು, ನೀನೇ ಬ್ರೇಕ್ಫಾಸ್ಟ್ ಬೇಡ ನನಗೆ ಬೇಡ ನನಗೆ ಅನ್ನೋದು.
ಹಿಂಗೇನು ತಿಂದು?
ನಾನು ಮಾಡ್ಕೊಡೋಕೆ ರೆಡಿ ಇದ್ದೀನಿ, ಬಟ್ ತಿನ್ನೋಕೆ ನೀನು ರೆಡಿ ಇಲ್ಲ ಅಂತೇಳು.
ನೀನು ಹನ್ನೊಂದು ಗಂಟೆಗೆ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಹನ್ನೆರಡು ಗಂಟೆಗೆ ಲಂಚ್ ಕೊಡ್ತೀನಿ ಅಂದರೆ ಯಾವ ನನ್ನ ಮಗ ತಿಂತಾನೆ?
ಎದ್ದೇಳೋದೇ ಹತ್ತು ಗಂಟೆ ಆದರೆ ಹನ್ನೊಂದು ಗಂಟೆಗೆ ಕೊಡೋಕ್ಕಾಗೋದು.
ಮತ್ತು ಬೇಡ ಬಿಡು, ಅದಕ್ಕೆ ಹೇಳಿದ್ದು ನಾವು ಬೇಡ ಅಂತ. ಯಾವುದೋ ಒಂದು ಸಿಗಲಿ ಅಂತ. ಎರಡು ಇಡ್ಲಿ ಕೊಟ್ಬಿಟ್ಟು ತಿಂದ್ಬಿಟ್ಟು ಸಾಯಂಕಾಲದವರೆಗೂ ಇರು ಅಂದ್ರೆ ಎಲ್ಲ ಆಗತ್ತೆ.
ನೀನು ಎಷ್ಟು ಗಂಟೆಗಪ್ಪ ಎದ್ದೇಳ್ತೀಯ ನೀನು?
ಯಾರು ನಾನು ಎದ್ದೇಳೋದಕ್ಕೂ ನೀನು ಮಾಡೋದು ಕೇಳಿ, ನೀನು ಒಂಬತ್ತು ಗಂಟೆಗೆ ಮಾಡಿದ್ರು ನಾನು ಒಂಬತ್ತುವರೆಗೆ ತಿನ್ಕಂತೀನಿ.
ಓ, ನೀನು ಹೇಳೋದು ನೀನು ಏಳು ಗಂಟೆಗೆ ಎದ್ದೆಲ್ಲ ಮಾಡಿ ಇಟ್ಬಿಡು, ನಾನು ಸ್ಟೈಲಾಗಿ ಹತ್ತು ಗಂಟೆಗೆ ಎದ್ದು ಬರ್ತೀನಿ ತಿನ್ನೋಕ್ಕೆ ಅಂತ.
ಹೌದು,
ಹ್ಞೂ, ಭಲೇ ಇದ್ದೀಯಾ ನೀನು.
ಒಲಿ ಬಿಡಪ್ಪ.
ಹ್ಞೂ, ಓಕೆ, ಕಂಟಿನ್ಯೂ.
ಇಬ್ಬರು ಮಲಗೋದು ಒಂದೇ ಟೈಮ್ ಅಂತೆ. ನಾವು ಬೇಗ ಎದ್ದು ಮಾಡ್ಬೇಕಂತೆ. ಯಾಕೆ ಹೇಳಿ? ನಾವು ನಿದ್ದೆ ಕಂಪ್ಲೀಟ್ ಆಗೋ ತನಕ ಎದ್ದೇಳಲ್ಲ. ಆಫೀಸಿಗೆ ಲಾಗಿನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ, ಹೋಗ್ಬಿಟ್ಟು ಚೆನ್ನಾಗಿ ಮಲ್ಕೋಬಿಟ್ಟೆ. ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಇವತ್ತು ನೋಡಿದ್ರೆ ಬಿಸಿಲೇ ಇಲ್ಲ ಹೊರಗಡೆ, ಎಲ್ಲ ಲೈಟಾಗಿ ಬಿಸಿಲಿದೆ. ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಲ್ವಾ ಮನು?
ಹೌದು.
ಇವತ್ತು ನಾನು ಮೆಹಂದಿ ಹಚ್ಕೊಳ್ಳೋಣ ಅಂತ ಕಲಸೆಲ್ಲ ಇಟ್ಟಿದ್ರೆ ಇದು ಹಿಂಗೆ ಮಾಡ್ತು.
ಏನಾಯಿತು?
ಬಿಸಿಲಿಲ್ಲ, ಯೋಚನೆ ಮಾಡ್ತಾ ಇದ್ದೀನಿ ಹಚ್ಕೊಳ್ಳ ಬೇಡವಾ ಅಂತ.
ಬೇಜಾನ್ ಬಿಸಿಲೈತೆ.
ಹೌದಾ?
ಹ್ಞೂ, ಯಾಕೆ ಅಳ್ತಾ ಇದೆಯಾ?
ಅಳ್ತಾ ಇರೋದಲ್ಲ, ಮಲಗಿದ್ನಲ್ಲ ಕಣ್ಣಲ್ಲಿ ನೀರು ಬರ್ತಾ ಇದೆ, ಆಕ್ಲಸದ್ನಲ್ಲ ಇವಾಗ.
ಹ್ಞೂ
ಸರಿ ಬಾ, ಒಂದು ರೌಂಡು ಬಿಸಿಲಿಗೆ ಹೋಗಿ ಬರೋಣ ಹಂಗಾರೆ.
ಆಯ್ತು.
ಕೊನೆಗೂ ಮೆಹಂದಿ ಹಚ್ಕೊಂಡು ಬಂದೆ ಅಪ್ಪ. ಫುಲ್ಲು ಎಡ್ಜ್ ತನಕನೂ ಹಾಕ್ಲಿಲ್ಲ, ಬರೀ ಇಲ್ಲಿ ಸ್ಕ್ಯಾಲ್ಪಿಂದ ಮಾತ್ರ ಅರ್ಧ ಕೂದಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಹೊರಗಡೆ ಶೀತ ಅಲ್ವಾ, ಮತ್ತೆ ಶೀತ ಗೀತ ಆಗ್ಬಿಟ್ರೆ ಕಷ್ಟ ಅಂತ. ಏನು ಮನು, how I am looking?
ಹೌದು, Super super.
ಹಾಂ, ನೋಡಲೇ ಇಲ್ಲ, ಸೂಪರ್ ಅಂದ್ಬಿಟ್ಟಲ್ಲ ಮನು.
ನೀನು ಸೂಪರ್ ಆಗಿರೋದಕ್ಕೆ ನೀನು ಮದುವೆ ಮಾಡ್ಕೊಂಡಿರೋದು.
ವಾವ್, thank you
ಹ್ಞೂ, ಇಲ್ಲ ಅಂದಿದ್ರೆ ಎಲ್ಲಿ ಮಾಡ್ಕೊತಿದ್ದೆ?
ಅಲ್ವಾ, ಅದು ಕರೆಕ್ಟು. ಬಟ್ ನಾನು ಆ ತಲೆ ಉಪಯೋಗಿಸ್ಲೇ ಇಲ್ವೇ?
ಹೌದು, ನಾನು ನಿಜಾನೇ ಒಪ್ಕೊಳ್ಳೋಬಿಡ್ತೀನಿ, ಯಾವತ್ತೂ ಸುಳ್ಳು ಹೇಳೋಕೆ ಹೋಗಲ್ಲ ನಾನು.
ಹ್ಞೂ, ನಾನು ಹಂಗಾರೆ ಬ್ಲೈಂಡಾಗಿ ಮದುವೆ ಆಗ್ಬಿಟ್ನಾ ನಾನು?
ನಮ್ಗೆ ಗೊತ್ತು ನನಗೆ. ಯಾರು ಇರ್ಬೋದು, ಗೂಬೆಗಳೆಲ್ಲ ಹಂಗೆ.
ಗೂಬೆಗಳು
ಬರೀ ಇಂಥದೆಯಾ.
ಕೊಬ್ಬು ನೋಡಿ ಬರ್ರೀ ಇಂಥವೆ ಬರ್ರೀ ಇಂಥವೆ ಆಡ್ಕೊಂಡು ಕೊಬ್ಬಾಡೋದು, ಇನ್ನೇನಿಲ್ಲ. ಆಯ್ತಾ? ಎದ್ದೋಗಿ ಹಾಲು ತಗೊಂಡ್ ಬಾ, ಖಾಲಿಯಾಗಿದೆ.
ಈಗ ನಾನಿಲ್ಲಿ ಎಡಿಟ್ ಮಾಡ್ತಾ ಇದ್ದೀನಿ.
ನಾವಿನ್ನೂ. ಓ, ಎಡಿಟ್ ಮಾಡ್ತಾ ಇದೆಯಾ?
ಹ್ಞೂ, ಈ ವಿಡಿಯೋನಲ್ಲಿ ಅಣ್ಣನ ಹಾಕ್ತಾ ಇದ್ದೀನಿ.
ಓಕೆ, ಅರ್ಥ ಆಯ್ತು.
ನಿಂಗೆ ಅರ್ಥ ಆಗಿರಲ್ಲ ಏನು
ಅದು ಹೇಳ್ಬಿಟ್ರೆ ಮಜಾ ಇರತ್ತಾ?
ಅಲ್ವಾ?
ಹಾಂ, ಸೊ ನೀನು ಹಾಕು, ಆಮೇಲೆ ನೋಡ್ಬಿಟ್ಟು ಹೆಂಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಕರೆಕ್ಟ್.
ಈ ವಿಡಿಯೋ ಈ ವಿಡಿಯೋ ಆದಮೇಲೆ ಬರುತ್ತೆ, ಇವಾಗ ನಾನು ಮಾಡ್ತಿರೋ ವಿಡಿಯೋ. ಇನ್ ಕೇಸ್ ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಒಂದು ಇಂಟ್ರೆಸ್ಟಿಂಗ್ ಕ್ಲಿಪ್ಪಿಂಗ್ ಇರುತ್ತೆ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ಅಲ್ವಾ?
ಹೌದು.
ಓಕೆ, ಸೊ ಇವಾಗ ನಾವು ಹೋಗ್ತೀವಿ ಕೆಲಸ ಕಂಟಿನ್ಯೂ ಮಾಡೋಕ್ಕೆ. ಈ ಮೆಹಂದಿ ಹಚ್ಕೊಬಿಟ್ರೆ ಏನು ಗೊತ್ತೇ ನೋಡಿ, ಅಲ್ಲಿ ಡ್ರಾಪಿಂಗ್ ಸ್ಟಾರ್ಟ್ ಆಯಿತು. ಈ ಥರ ಡ್ರಾಪ್ಸ್ ಆಗ್ತಾ ಇರತ್ತಾ, ಆವಾಗ ಇರಿಟೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒನ್ ಟೂ ಅವರ್ಸ್. ಇವಾಗ ನಾಲ್ಕೂವರೆ ಟೈಮು, ಐದೂವರೆ ಆರೂವರೆಗೆ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ ಸಮಾಧಾನ ಆಯ್ತಪ್ಪ. ಇವತ್ತೆಲ್ಲ ಫುಲ್ ಒಂಥರ ಟೆನ್ಷನಲ್ಲೇ ಆಗೋಗ್ಬಿಟ್ಟಿತ್ತು, ಅಯ್ಯೋ ಮೆಹಂದಿ ಕಲ್ಸ್ಬಿಟ್ಟಿದ್ದೀನಲ್ಲ ಏನು ಮಾಡೋದು ಅಂತ. ಚೆನ್ನಾಗಿ ಬಿಸಿಲು ಬಂತು ಸಂಜೆ ಹಿಂಗೆ. ಸರಿ ಎಲ್ಲ ಆಯಿತು. ಮನುನು ಹೊರಗಡೆ ಹೋಗಿ ಒಂದು ರೌಂಡು ಸುತ್ತಾಕೊಂಡು ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡ್ಕೊಂಡು ಕೆಲಸ ಮುಗಿಸ್ಕೊಂಡು ಬಂದರು. ಬಂದಿದೆ ಬ್ಯುಸಿ ಆಗ್ಬಿಟ್ಟವ್ರೆ, ಬಂದಿದೆ ಬ್ಯುಸಿ ಆಗ್ಬಿಟ್ಟಿದೀಯಾ?
ಹಾಂ, ಏನು ಬ್ಯುಸಿ ಇಲ್ಲ, ಫ್ರೀ ಇದ್ದೀವಿ.
ಹೌದಾ?
ಅಯ್ಯೋ, ಬೇಜಾನ್ ಫ್ರೀ ಇದ್ದೀವಿ.
ಬೇಜಾನಂದರೆ?
ಈ ಮಂತೆಲ್ಲ ಫ್ರೀನೇ.
ಹೌದಾ?
ಹ್ಞೂ, ಹಂಗೆ ನಾವು.
ಯಾಕಂಗೆ ಮನು ಎಲ್ಲರೂ ಕರ್ಕೊಂಡು ಹೋಗಿ ಮನು.
ಬಾ, ಆಚೆ ಕರ್ಕೊಂಡು ಕರ್ಕೊಂಡು ಬರ್ತೀನಿ.
ಹ್ಞೂ, ನಿಜ ಬೋರ್ ಹಿಡಿದ್ಬಿಟ್ಟಿದೆ, ಎಲ್ಲಾದರೂ ಹೋಗ್ಬೇಕು ಅನ್ಸತ್ತೆ, ಬಟ್ ಆಗ್ತಾ ಇಲ್ಲ ಹೋಗಕ್ಕೆ.
ಹೋಗೋಣ ನಡಿ, ಅದಕ್ಕೇನಂತೆ.
ಎಲ್ಲಿಗೆ?
ಇಲ್ಲ ಅಬ್ಬಿಗೆರೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿವಾ?
ಅಬ್ಬಿಗೆರೆ ನೀನೇ ಕರ್ಕೊಂಡು ಹೋಗ್ಬೇಕಾ? ನನಗೇನು ಟೂ ವೀಲರ್ ಓಡ್ಸಕ್ ಬರಲ್ವಾ?
ಅದು ನನಗೆ ಗೊತ್ತಿಲ್ಲ. ನೀನು ಹೇಳಿದ್ ಕರ್ಕೊಂಡು ಹೋಗು ಅಂತ ಕರ್ಕೊಂಡು ಹೋಗ್ತೀನಿ. ಅಬ್ಬಿಗೆರೆ ಬೇಡ ಅಂದ್ರೆ ಹೇಳು, ಈ ಕಡೆ ಕರ್ಕೊಂಡು ಹೋಗ್ತೀನಿ. ಮೂರು ದಾರಿ ಅವೆ, ಯಾವ ಕಡೆಯಿಂದ ಹೋದ್ರು ಬೇರೆ ಕಡೆ ಹೋಗ್ತೀವಿ. ಹ್ಞೂ ಹ್ಞೂ ಯಾವುದು ನಾನ್ ವೆಜ್ ಹೋಟ್ಲಿ ಚೆನ್ನಾಗಿಲ್ಲ,
ಹೋಟೆಲಿಗೆ ಕರ್ಕೊಂಡು ಹೋಗು, ಹೋಟೆಲ್ಗೆ. ಏನೋ ಒಂದು ಕಾರಣ ಹೇಳ್ಕೊಂಡು ಹೇಳ್ಕೊಂಡು ಅಯ್ಯೋ ಹಾಗೆ ಯಾಕೋ ಒಂದೊಂದ್ಸರಿ ಸಡನ್ನಾಗಿ ಹಿಂಗೆ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಎಲ್ಲರೂ ಹೋಗ್ಬೇಕು ಅಂತ. ಬಟ್ ಎಲ್ಲೂ ಹೋಗೋದು ಅದು ಬಿಗ್ ಕ್ವಶನ್ ಮಾರ್ಕು. ಅದು ಇಷ್ಟೊತ್ತಿನಲ್ಲಿ ಎಲ್ಲಿ ಹೋಗೋದು, ಏನು ಮಾಡೋದು ಆಫೀಸ್ ಬಿಟ್ಟು? ಹಂಗಾದಾಗ ತೆಪ್ಪು ಕೂತ್ಕೊಂಡು ಆಫೀಸ್ ಕೆಲಸ ಕಂಟಿನ್ಯೂ ಮಾಡೋದು.
ಬೆಸ್ಟ್ ಕೆಲಸ ಅದು ಮಾಡು.
ಈಗ ಅದೇ ಮಾಡ್ತೀನಿ. ಗಾಡಿ ನಿಲ್ಸೋಕ್ಕೆ ಅಂತ ಹೋದ್ರು. ಮನು ಮನು ಏನೋ ಹೋಗಿ ಯಾರಿಗೋ ಬೈಕೊಂಡು ಹೋದ್ರಪ್ಪ, ಯಾರಿಗೆ ಅಂತ ಗೊತ್ತಿ, ಅದೇನು ಫೋನಲ್ಲಿ ಬೈತಾವ್ರಾ? ಮನು ಹಾಯ್, ಯಾರಿಗೆ ಬೈತಾ ಇದೆ?
ಯಾರು?
ಏನೋ ಒಂದಿಷ್ಟಿಷ್ಟು ಉದ್ದ ಮಾತಾಡ್ಕೊಂಡು ಬೈತಿದ್ದಲ್ಲ, ಯಾರಿಗೆ?
ಏ ಗಾಡಿ ಒಳಗೆ ನಿಲ್ಸಕ್ ಬಂದೆ, ಕಪ್ಪೆ ಅಡ್ಡ ಬಂತು, ಅದು ಕೇಳಿದೆ ಯಾಕಪ್ಪ ನನ್ನ ಚಕ್ರನೇ ಸಿಕ್ತಾ ಅಂತ.
ಕಪ್ಪೆಗೆ.
ಹ್ಞೂ ದಪ್ಪ ಕಪ್ಪೆ ಅಲ್ಲೇ ಐತೆ.
ಹೋಯ್ತಾ? ಅಲ್ಲೇ ಐತಾ?
ಡೋರ್ ತೆಗ್ ಬಂದ, ಅದು ಹೊಲ್ಟೋಯ್ತಿತ್ತು ಒಳಗೆ ಇವಾಗ.
ನನಗೇನು ಗೊತ್ತು ಕಪ್ಪೆ ಅಂತ. ಎಲ್ಲೈತೆ?
ಮೂಲೆಯಲ್ಲಿ ಐತೆ ನೋಡಿ, ಅಲ್ಲೇ ಕೂತೈತೆ. ಆ ಮೂಲೆ ಕೂತಿಲ್ವ ಅಲ್ಲಿ?
ಎಲ್ಲ ಮನು? ಓ ಡೋರ್ ಲೈಟ್ ಹಾಕು, ಲೈಟು ಡೋರ್ ಹಾಕ್ತೀನಿ ಫಸ್ಟು. ಎಷ್ಟು ದಪ್ಪ ಕಪ್ಪೆ ಬಂದಿದೆ ಇಲ್ಲಿದೆ ನೋಡಿ ಕಪ್ಪೆ. ಸೊ ಇಷ್ಟೊತ್ತು ಕಪ್ಪೆಗೆ ಬೈತಾ ಇದ್ರು, ನನ್ನ ಚಕ್ರನೇ ಬೇಕಿತ್ತ ನಿನಗೆ ಸಿಕ್ಕಾಕೊಳಕ್ಕೆ ಅಂತ. ನಾನು ಯಾರಿಗಪ್ಪ ಇಷ್ಟಿಷ್ಟು ಉದ್ದ ಬೈತಾವ್ರೆ ಅನ್ಕೊಂಡು ಬರ್ತೀನಿ. ಆಯಿತು, ಹಾಂ, ಇನ್ನು ಸಿಕ್ಕಿದ್ಲ ಅವಳು ಡುಮ್ಮಿ ಕೈಗೆ, ಇನ್ನು ಡುಮ್ಮಿಗೆ ಒಂದಷ್ಟು ಟಾರ್ಚರ್ ಮಾಡಿಬಿಟ್ಟೆ ಬರೋದವರು. ಹ್ಞೂ ನೋಡಿ ಎಲ್ಲ ಆಟ ಆಡ್ತಾ ಫುಲ್ ಜೂಟಾಟ ಆಡೋ ಮೂಡಲ್ಲ ಅವಳೆ. ಹ್ಞೂ
ಹಿಡ್ಕೋ ಬಾ ಹಿಡ್ಕೋ ಬಾ ಅಂತ ಐತೆ ನನ್ನ.
ಹಾಂ, ಹೋಗು ಹಂಗೆ ಮುಂದಕ್ಕೆ ಓಡೋಗ್ಬಿಟ್ಟು ವಾಪಸ್ ಬರ್ತಾಳೆ ನೋಡು. ಹೋಗು ಹೋಗು ಹೋಗು. ಸರಿ ಬಾ ಓಡ.
ಯಾಕಪ್ಪು ನಾನು ಆಚೆ ಸುತ್ತಕ್ಕೆ ಅಂತ ಬಂದ್ರೆ ಬಂದ್ ಬಂದು ಕರ್ಕೊಂಡು ಹೋಗ್ತೀಯ ಒಳಗೆ?
ನೀನಲ್ಲಿ ನನ್ನ ಪಕ್ಕ ಇಲ್ಲ ಅಂದರೆ ನನಗೆ ಏನೋ ಮಿಸ್ಸಿಂಗ್ ಫ್ಯಾಕ್ಟರ್ ಥರ ಮನು.
ಏನು ಮಿಸ್ಸಿಂಗ್ ಇಲ್ಲ, ಹೋಗು, ನನ್ನ ಸುತ್ತಕ್ಕೆ ಬಂದಿರೋದು.
ಹೌದಾ, ಹೋಗ್ಲಾ ನಾನು?
ಹ್ಞೂ ಇರಂಗಿದ್ರೆ ಇರು,
ಇಲ್ಲ, ಕೆಲಸ ಐತೆ ನನಗೆ.
ರಜೆ ಹಾಕು.
ಹಾಂ, ಇನ್ನೊಂದು ಟೂ ಅವರ್ಸ್ ಹಾಕ್ತೀನಿ ರಜಾ. ನಾಳೆ ಮಧ್ಯಾಹ್ನ ತನಕ ರಜಾ.
The whip trade the currency. Moving like it's an emergency. We gotta check out, it's close to eleven, so baby, ride it with some urgency. I'm just here for the fun part, cause I'm good on the money.